ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ಬಿಡುಗಡೆಯಾದ ಹೊಸ ಚಿತ್ರ ನವಮಿ ಚಿತ್ರ ಇವತ್ತು ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಮತ್ತು ಈ ಚಿತ್ರದ ನಾಯಕ ನಟನಾಗಿ ನನ್ನ ಫೇವ್ರೆಟ್ ಹೀರೋ ಆದಂಥ Yashas abhi ಅವರು ಈ ಚಿತ್ರದ ಮೂಲಕ ಅವರು ಪ್ರೊಡ್ಯೂಸರ್ ಆಗಿ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಈ ನವಮಿ ಚಿತ್ರ ಒಂದು Horror ಕಂಟೆಂಟ್ Horror ಕಂಟೆಂಟ್ ಉಳ್ಳ ಚಿತ್ರ ಅಂತಲೇ ಹೇಳ್ಬೋದು. ಈ ಚಿತ್ರದಲ್ಲಿ ನಮಗೆ ಕಾಮಿಡಿ, ಎಂಟರ್ಟೈನ್ಮೆಂಟ್, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮತ್ತು Horror ತುಂಬ ಚೆನ್ನಾಗಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಈ ಸಿನಿಮಾದ ಮುಖ್ಯವಾದ ಹೈಲೈಟು ನಮ್ಮ ಹೀರೋ Yashas abhi ಅವರು. Yashas abhi ಅವರು ರಂಗಭೂಮಿಯಿಂದ ಬಂದು ಟ್ರೈನಿಂಗನ್ನು ತಗೊಂಡ್ಬಂದು ತುಂಬ ಚೆನ್ನಾಗಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಮತ್ತು ಈ ಚಿತ್ರದಲ್ಲಿ ಕೂಡ ಅವರು ಹೆವಿಯಾಗಿ ಫೈಟಿಂಗ್ ಆಗಲಿ ಆ್ಯಕ್ಟಿಂಗ್ ಆಗಲಿ ನಾವು ಕಾಣ್ಬೋದು. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಈ ನವಮಿ ಚಿತ್ರವನ್ನು ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ನೋಡಿ, ನಮ್ಮ ಹೀರೋ Yashas abhi ಅವರಿಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಅಂತ ನಾನು ಕೇಳ್ಕೊತೀನಿ ನಿಮ್ಮ ಹತ್ರ.
ಫೋಟೋನಾ ವಿಡಿಯೋ? ವಿಡಿಯೋ. ಎಲ್ಲರೂ ನವಮಿ ಸಿನಿಮಾ ನೋಡಿದ್ದೀರಾ? ಲೈಕ್ ಹೇಗನ್ಸ್ತು ಸಿನಿಮಾ?
ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದೆ. ಏನು ಇಷ್ಟ ಆಯಿತು?
ಏನಂದ್ರೆ ಅಣ್ಣ,
ಒಂಥರ ಚೆನ್ನಾಗಿದೆ, ನೋಡ್ಬೋದು.
ಓಕೆ, ನೋಡ್ಬೋದಾ ಆರಾಮಾಗಿ? ಒಂದ್ಸಲ ಆರಾಮಾಗಿ ನೋಡ್ಬೋದಾ?
ಒಂದ್ಸಲ ಅಲ್ಲ ಅಣ್ಣ, ಒಂದ್ ಎರಡು ಸಲ, ಮೂರ್ ಸಲ, ಒಂದ್ ಹತ್ತು ಸಲ ನೋಡ್ರು ನೋಡ್ಬೋದಣ್ಣ. ಬೇಜಾರಾಗೋ ಥರ ಏನಿಲ್ಲ, ಯಾಕಂದ್ರೆ ದೆವ್ವ ಐತೆ, ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಎಲ್ಲ ನೋಡ್ಬೋದಣ್ಣ.
ಹ್ಮ್
ವಿಲನ್ ಚೆನ್ನಾಗಿ ಮಾಡಿದ್ದಾರೆ.
ಹೌದಾ? ಹೌದು, ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ರಾಕೇಶ್ ಅವರು.
ಹ್ಞೂ, ಕಾಮಿಡಿಗಳು ಸೆಂಟ್ ಸೆಂಟ್ರಲ್ಲೆಲ್ಲ ತುಂಬ ಚೆನ್ನಾಗಿ ಬಂದಿದೆ, ಪಿಕ್ಚರ್ ಎಲ್ಲ ಚೆನ್ನಾಗಿದೆ. ಹಾಡು ಇನ್ನೊಂದು ಇನ್ನೊಂದು ಹಾಡು ಹಾಡು ಸ್ವಲ್ಪ ಚೆನ್ನಾಗಿದೆ.
ಇನ್ನೊಂದು ಹಾಡು ಹಾಕ್ಬೇಕಾಗಿತ್ತಾ?
ಹಾಂ, ಹಾಡ ಒಂದೇ ಒಂದು ಹಾಡಿತ್ತಲ್ಲ ಅಣ್ಣ, ಅದಕ್ಕೆ ಒಂದೇ ಹಾಡು ಅಲ್ಲಿ ಬಂದಿಲ್ಲ.
ಮೂರು ಸಾಂಗ್ ಐತಪ್ಪಿ. ಮೋಸ್ಟ್ಲಿ ನೀನು ಲೇಟಾಗಿ ಬಂದೆ ಅನ್ಸ್ತದೆ. ಓಕೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Yashas abhi ಮಾತಾಡ್ತಾ ಇದ್ದೀನಿ. ಇವತ್ತು ನವಮಿ ರಿಲೀಸ್ ಆಗಿದೆ. ನೀವು ನಮಗೆ ಯಾವ ರೀತಿ ಸಹಾಯ ಮಾಡ್ಬೋದು ಅಂದರೆ, ದಯವಿಟ್ಟು ಸಿನಿಮಾಗೆ ಬನ್ನಿ, ಟಿಕೆಟ್ ಬುಕ್ ಮಾಡ್ಕೊಳ್ಳಿ. ఎందుಕಂದರೆ ಮಾಲ್ಸ್ಗಳಲ್ಲಿ ರಿಲೀಸ್ ಆಗಿರೋದ್ರಿಂದ ಟಿಕೆಟ್ ಬುಕ್ಕಿಂಗ್ಸ್ ತೋರಿಸ್ಲಿಲ್ಲ ಅಂದರೆ ಕೆಲವರು ಡೈರೆಕ್ಟಾಗಿ ಬಂದ್ಬಿಟ್ಟು ತೊಗೊತೀನಿ ತೊಗೊಂಡು ನೋಡೋರು ಇರ್ತಾರೆ. ಬಟ್ ಟಿಕೆಟ್ ಬುಕ್ಕಿಂಗ್ಸ್ ಅವ್ರಿಗೆ ಕಾಣಿಸ್ಲಿಲ್ಲ ಅಂದರೆ ತೆಗೆದುಬಿಡ್ತಾರೆ. ಇಷ್ಟು ಮಾಡಿರೋ ಎಫರ್ಟ್ ಹಾಳಾಗುತ್ತೆ. ದಯವಿಟ್ಟು ಈ ಮೂರು ದಿನ ಟಿಕೆಟ್ ಬುಕ್ಕಿಂಗ್ ಮಾಡಿಕೊಂಡು ಬಂದು ನವಮಿ ಸಿನಿಮಾ ನೋಡಿ. ಯಾರಿಗೂ ಲೈಕ್ ಡಿಸಪಾಯಿಂಟ್ ಅಂತೂ ಆಗಲ್ಲ. ಆರಾಮಾಗೆ ಒಂದು ಸಲ ಇಡೀ ಫ್ಯಾಮಿಲಿ ಜೊತೆ ಕುತ್ಕೊಂಡು ನೋಡಿಕೊಂಡು ಹೋಗ್ಬೋದು ಅಂತ ಕೇಳ್ಕೊತೀನಿ. ದಯವಿಟ್ಟು ಎಲ್ಲರೂ ಬಂದು ನಮಗೆ ಸಪೋರ್ಟ್ ಮಾಡಿ. ಜೈ ಭುವನೇಶ್ವರ್. ಪ್ಲೀಸ್ ಸಪೋರ್ಟ್ ಮಾಡಿ.